Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ತಾದ ಮಧುಬನ. ಮಧುರ ಮಕ್ಕಳೇ, ಹೇಗೆ ಪರಮಾತ್ಮ ತಂದೆ ಮಾರ್ಗದರ್ಶಕ ಆಗಿದ್ದಾರೆ, ಅದೇ ರೀತಿ ನೀವು ಕೂಡ ಮಾರ್ಗದರ್ಶಕರಾಗಿ ಎಲ್ಲರಿಗೂ ಮನೆಯ ಮಾರ್ಗದ ಬಗ್ಗೆ ತಿಳಿಸಬೇಕು, ಅಂಧರಿಗೆ ಊರುಗೋಲಾಗಬೇಕು. ಇಂದಿನ ಪ್ರಶ್ನೆಯಾಗಿದೆ, ಈ ಮಾಡಿ ಮಾಡಲ್ಪಟ್ಟಂತಹ ಅನಾದಿ ನಾಟಕದ ರಹಸ್ಯ ಏನಾಗಿದೆ? ಈ ರಹಸ್ಯದ ಬಗ್ಗೆ ಮಕ್ಕಳಾದ ನಿಮಗೆ ಮಾತ್ರ ಗೊತ್ತಿದೆ. ಉತ್ತರ: ಇದು ಮಾಡಿ ಮಾಡಲ್ಪಟ್ಟಂತಹ ಅನಾದಿ ನಾಟಕ ಆಗಿದೆ. ಈ ನಾಟಕದಲ್ಲಿ ಒಬ್ಬ ಪಾತ್ರಧಾರಿ ಕೂಡ ಹೊಸದಾಗಿ ಸೇರಿಕೊಳ್ಳಲು ಸಾಧ್ಯ ಇಲ್ಲ ಮತ್ತು ಒಬ್ಬ ಪಾತ್ರಧಾರಿ ಕೂಡ ನಾಟಕದಿಂದ ಹೊರಗೆ ಹೋಗಿ ಪಾತ್ರಧಾರಿಯ ಸಂಖ್ಯೆ ಕಡಿಮೆ ಆಗಲು ಸಾಧ್ಯ ಇಲ್ಲ. ಯಾರಿಗೂ ಮೋಕ್ಷ ಸಿಗುವುದಿಲ್ಲ. ಕೆಲವರು ಹೇಳುತ್ತಾರೆ, ನಾವು ಈ ನಾಟಕ ಚಕ್ರದಲ್ಲಿ ಬರಬಾರದು ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೌದು, ಸ್ವಲ್ಪ ಸಮಯಕ್ಕೋಸ್ಕರ ನೀವು ಈ ನಾಟಕ ಚಕ್ರದಿಂದ ಮುಕ್ತ ಆಗಬಹುದು. ಆದರೆ ಸದಾಕಾಲಕ್ಕೋಸ್ಕರ ಪಾತ್ರದಿಂದ ನೀವು ಸಂಪೂರ್ಣವಾಗಿ ಮುಕ್ತ ಆಗಲು ಸಾಧ್ಯ ಇಲ್ಲ. ಈ ನಾಟಕದ ರಹಸ್ಯವನ್ನು ಮಕ್ಕಳಾದ ನೀವು ಮಾತ್ರ ಅರ್ಥ ಮಾಡಿಕೊಂಡಿದ್ದೀರಾ. Omshanti. ಮಧುರಾತಿ ಮಧುರ ಮಕ್ಕಳಿಗೆ ಬೋಲಾನಾಥ ಎಂದು ಯಾರಿಗೆ ಕರೆಯಲಾಗುತ್ತದೆ ಅನ್ನುವುದು ಗೊತ್ತಿದೆ. ಸಂಗಮ ಯುಗದ ಮಕ್ಕಳಾದ ನೀವು ಮಾತ್ರ ಈ ಎಲ್ಲಾ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಕಲಿಯುಗದ ಮನುಷ್ಯರಿಗೆ ಈ ಜ್ಞಾನದ ಮಾತಿನ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಆ ಪರಮಾತ್ಮ ತಂದೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಮ್ಮ ಪರಿಚಯವನ್ನು ನೀಡುತ್ತಾರೆ. ಈಗ ಮಕ್ಕಳಾದ ನಿಮಗೆ ಈ ಎಲ್ಲಾ ಜ್ಞಾನದ ಮಾತು ಗೊತ್ತಿದೆ. ಮೊದಲು ನಿಮಗೂ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೇ ಬಂದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತೇನೆ. ಬೇಹದ್ದಿನ ಆಸ್ತಿಯನ್ನು ಭಾರತದ ನಿವಾಸಿಗಳಿಗೆ ನೀಡುತ್ತೇನೆ. ಈಗ ತಂದೆಯ ಮೂಲಕ ಆ ಬೇಹದ್ದಿನ ಆಸ್ತಿಯನ್ನು ನೀವು ಪಡೆದುಕೊಳ್ಳುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ನಾವು ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಸುಖದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕದಲ್ಲಿ ಒಬ್ಬ ಪಾತ್ರಧಾರಿಯು ಹೊಸದಾಗಿ ಸೇರಿಕೊಳ್ಳಲು ಸಾಧ್ಯ ಇಲ್ಲ ಮತ್ತು ಈ ನಾಟಕದಲ್ಲಿ ಒಬ್ಬ ಪಾತ್ರಧಾರಿಯ ಸಂಖ್ಯೆ ಕೂಡ ಕಡಿಮೆ ಆಗಲು ಸಾಧ್ಯ ಇಲ್ಲ. ಎಲ್ಲರಿಗೂ ತಮ್ಮ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ಯಾರಿಗೂ ಮೋಕ್ಷ ಸಿಗಲು ಸಾಧ್ಯ ಇಲ್ಲ. ಯಾರು ಯಾವ ಯಾವ ಧರ್ಮದ ಆತ್ಮರಾಗಿದ್ದಾರೋ ಅವರು ಪುನಃ ಅದೇ ಧರ್ಮಕ್ಕೆ ಹೋಗುತ್ತಾರೆ.
ಬೌದ್ಧಿಗಳಿಗೆ ಮತ್ತು ಕ್ರಿಶ್ಚಿಯನ್ನರಿಗೆ ನಾವು ಸ್ವರ್ಗಕ್ಕೆ ಹೋಗಬೇಕು ಅನ್ನುವ ಇಚ್ಛೆ ಇದ್ದರೂ ಕೂಡ ಅವರು ಸ್ವರ್ಗಕ್ಕೆ ಹೋಗಲು ಸಾಧ್ಯ ಇಲ್ಲ. ಯಾವಾಗ ಆ ಧರ್ಮದ ಧರ್ಮಸ್ಥಾಪಕರು ಬರುತ್ತಾರೋ ನಂತರ ಆ ಧರ್ಮದ ಆತ್ಮರ ಪಾತ್ರ ಪ್ರಾರಂಭ ಆಗುತ್ತದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಈ ಸಂಪೂರ್ಣ ಜ್ಞಾನ ಇದೆ. ಇಡೀ ಜಗತ್ತಿನ ಎಲ್ಲಾ ಮನುಷ್ಯರು ಈ ಸಮಯದಲ್ಲಿ ನಾಸ್ತಿಕರಾಗಿದ್ದಾರೆ. ಅಂದರೆ ಯಾರೂ ಕೂಡ ಬೇಹದ್ದಿನ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ಮನುಷ್ಯರೇ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳುತ್ತಾರೆ ತಾನೆ. ಈ ನಾಟಕ ಶಾಲೆ ಮನುಷ್ಯರ ನಾಟಕ ಶಾಲೆಯಾಗಿದೆ. ಪ್ರತಿಯೊಂದು ಆತ್ಮ ನಿರ್ವಾಣ ಧಾಮದಿಂದ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತದೆ. ನಂತರ ಪುನಃ ನಿರ್ವಾಣ ಧಾಮಕ್ಕೆ ಹೋಗುವಂತಹ ಪುರುಷಾರ್ಥವನ್ನು ಮಾಡುತ್ತಾರೆ. ಎಲ್ಲರೂ ಹೇಳುತ್ತಾರೆ ಬುದ್ಧ ನಿರ್ವಾಣ ಧಾಮಕ್ಕೆ ಹೋದರು ಎಂದು. ಈಗ ಬುದ್ಧನ ಶರೀರ ಅಂತೂ ನಿರ್ವಾಣ ಧಾಮಕ್ಕೆ ಹೋಗಿಲ್ಲ ತಾನೆ, ಆತ್ಮ ಹೋಗಿದೆ. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರೊಬ್ಬರು ನಾಟಕದ ಮಧ್ಯದಲ್ಲೇ ನಿರ್ವಾಣ ಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ. ಯಾರು ನಾಟಕದಿಂದ ಮುಕ್ತಾಗಲು ಸಾಧ್ಯ ಇಲ್ಲ. ಯಾರಿಗೂ ಮೋಕ್ಷ ಸಿಗಲು ಸಾಧ್ಯ ಇಲ್ಲ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ನಮಗೆ ಮೋಕ್ಷ ಸಿಗಬೇಕು ಎಂದು ಕೆಲವರು ವಿಚಾರ ಮಾಡುತ್ತಾರೆ. ನಮಗೆ ಮೋಕ್ಷ ಸಿಗುತ್ತದೆ ಎಂದು ಕೆಲವರು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಮೋಕ್ಷವನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡುತ್ತಿರುತ್ತಾರೆ. ಹೇಗೆ ಜೈನಿಗಳು ಮೋಕ್ಷವನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡುತ್ತಾರೆ. ಜೈನ್ ಧರ್ಮದವರ ರೀತಿ ಪದ್ಧತಿ ಬೇರೆ ಆಗಿದೆ. ಜೈನ್ ಧರ್ಮದವರಿಗೆ ಅವರ ಧರ್ಮದ ಗುರುಗಳಿದ್ದಾರೆ. ಆ ಗುರುಗಳಿಗೆ ಅವರು ಮಾನ್ಯತೆಯನ್ನು ನೀಡುತ್ತಾರೆ. ಇನ್ನು ಯಾರಿಗೂ ಮೋಕ್ಷ ಸಿಗುವುದಿಲ್ಲ. ನಿಮಗೆ ಗೊತ್ತಿದೆ, ನಾವು ಪಾತ್ರಧಾರಿಗಳಾಗಿದ್ದೇವೆ. ನಾವು ಈ ನಾಟಕದಲ್ಲಿ ಪಾತ್ರಧಾರಿಗಳಾಗಿದ್ದೇವೆ. ನಾವು ಯಾವಾಗ ಈ ಸೃಷ್ಟಿಗೆ ಬರುತ್ತೇವೆ, ಪುನಃ ಹೇಗೆ ಈ ಸೃಷ್ಟಿಯಿಂದ ವಾಪಸ್ ಹೋಗುತ್ತೇವೆ ಅನ್ನುವ ಮಾತಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪ್ರಾಣಿಗಳಂತೂ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಮನುಷ್ಯರೇ ಹೇಳುತ್ತಾರೆ, ನಾವು ಈ ನಾಟಕದಲ್ಲಿ ಪಾತ್ರಧಾರಿಗಳಾಗಿದ್ದೇವೆ, ನಾವು ಆಕ್ಟರ್ಸ್ ಆಗಿದ್ದೇವೆ, ಪಾತ್ರಧಾರಿಗಳಾಗಿದ್ದೇವೆ. ಇದು ಕರ್ಮಕ್ಷೇತ್ರ ಆಗಿದೆ. ಈ ಕರ್ಮಕ್ಷೇತ್ರದಲ್ಲಿ ಆತ್ಮರಾದ ನಾವು ನಿವಾಸವನ್ನು ಮಾಡುತ್ತೇವೆ. ಪರಮಧಾಮಕ್ಕೆ ಕರ್ಮಕ್ಷೇತ್ರ ಎಂದು ಕರೆಯುವುದಿಲ್ಲ. ಪರಮಧಾಮ ನಿರಾಕಾರಿ ಜಗತ್ತಾಗಿದೆ. ಆ ನಿರಾಕಾರಿ ಜಗತ್ತಿನಲ್ಲಿ ಯಾವುದೇ ಪ್ರಕಾರದ ಆಟ ನಡೆಯುವುದಿಲ್ಲ. ನಿರಾಕಾರಿ ಜಗತ್ತಿನಲ್ಲಿ ಯಾವುದೇ ಪ್ರಕಾರದ ಪಾತ್ರ ನಡೆಯುವುದಿಲ್ಲ. ನಿರಾಕಾರಿ ಜಗತ್ತಿನಿಂದ ನಾವು ಸಾಕಾರಿ ಜಗತ್ತಿಗೆ ಪಾತ್ರವನ್ನು ಅಭಿನಯ ಮಾಡಲು ಬರುತ್ತೇವೆ. ಅಂದ ಮೇಲೆ ಆ ಪಾತ್ರ ಪುನಃ ರಿಪೀಟ್ ಆಗುತ್ತದೆ. ಎಂದೂ ಪ್ರಳಯ ಆಗುವುದಿಲ್ಲ. ಮಹಾಭಾರತ ಯುದ್ಧದಲ್ಲಿ ಯಾದವರು ಮತ್ತು ಕೌರವರು ಸತ್ತರು. ಇನ್ನು ಕೇವಲ ಐದು ಜನ ಪಾಂಡವರು ಉಳಿದರು. ಅವರೂ ಕೂಡ ಪರ್ವತವನ್ನು ಏರುತ್ತಾ ಕರಗಿ ಹೋಗಿ ಸತ್ತರು ಎಂದು ಶಾಸ್ತ್ರದಲ್ಲಿ ತೋರಿಸುತ್ತಾರೆ. ಇನ್ನು ಏನೂ ಉಳಿಯಲಿಲ್ಲ ಎಂದು ಶಾಸ್ತ್ರದಲ್ಲಿ ತೋರಿಸುತ್ತಾರೆ.
ಎಲ್ಲರೂ ಈ ಮಾತನ್ನು ಕೇಳಿ ತಿಳಿದುಕೊಳ್ಳುತ್ತಾರೆ ಪ್ರಳಯ ಆಗಿಬಿಟ್ಟಿತು ಎಂದು. ಇಂತಹ ಅನೇಕ ಮಾತನ್ನು ಜನ ಸ್ವಯಂ ಕುಳಿತು ನಿರ್ಮಾಣ ಮಾಡಿದ್ದಾರೆ. ಪುನಃ ಸಮುದ್ರದಲ್ಲಿ ಆಲದ ಎಲೆಯ ಮೇಲೆ ಒಂದು ಮಗು ಬೆರಳನ್ನು ಚೀಪುತ್ತಾ ಬಂತು ಎಂದು ತೋರಿಸುತ್ತಾರೆ. ಪ್ರಳಯ ಆದ ನಂತರ ಪುನಃ ಆ ಒಂದು ಮಗು ಹೇಗೆ ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ? ಮನುಷ್ಯರು ಏನೆಲ್ಲಾ ಮಾತನ್ನು ಕೇಳುತ್ತಾರೋ ಅದೆಲ್ಲವನ್ನು ಸತ್ಯ ಸತ್ಯ ಎಂದು ಒಪ್ಪಿಕೊಳ್ಳುತ್ತಾರೆ, ಅದು ಸತ್ಯ ಆಗಿದೆ ಎಂದು ಹೇಳುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಶಾಸ್ತ್ರದಲ್ಲಿ ಎಂತೆಂತಹ ಮಾತನ್ನು ಬರೆದಿದ್ದಾರೆ. ಇದೆಲ್ಲ ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಭಕ್ತಿಯ ಫಲವನ್ನು ನೀಡುವಂತವರು ಒಬ್ಬ ಭಗವಂತ ತಂದೆಯಾಗಿದ್ದಾರೆ. ಒಬ್ಬ ಭಗವಂತ ತಂದೆ ಭಕ್ತಿಯ ಫಲವನ್ನು ನೀಡಲು ಬರುತ್ತಾರೆ. ಕೆಲವರು ಮುಕ್ತಿಗೆ ಹೋಗುತ್ತಾರೆ, ಕೆಲವರು ಜೀವನ್ ಮುಕ್ತಿಗೆ ಹೋಗುತ್ತಾರೆ. ಪ್ರತಿಯೊಬ್ಬ ಪಾತ್ರಧಾರಿಯ ಆತ್ಮದ ಪಾತ್ರದ ಸಮಯ ಬಂದಾಗ ಅವರು ಪುನಃ ಪಾತ್ರವನ್ನು ಮಾಡಲು ಈ ಸೃಷ್ಟಿಗೆ ಬರುತ್ತಾರೆ. ಈ ನಾಟಕದ ರಹಸ್ಯವನ್ನು ಮಕ್ಕಳಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ತಿಳಿದುಕೊಂಡಿಲ್ಲ. ರಚಯಿತ ಮತ್ತು ರಚನೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಎಲ್ಲರೂ ಹೇಳುತ್ತಾರೆ. ನಾಟಕದ ಪಾತ್ರಧಾರಿಗಳಾಗಿದ್ದರೂ ಕೂಡ ನಾಟಕದ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿದುಕೊಳ್ಳದೇ ಇದ್ದರೆ ಅವರಿಗೆ ತಿಳುವಳಿಕೆ ಹೀನರು ಎಂದು ಕರೆಯಲಾಗುತ್ತದೆ. ನೀವು ನಾಟಕದ ಬಗ್ಗೆ ಅವರಿಗೆ ತಿಳಿಸಿದರೂ ಕೂಡ ಅವರು ತಿಳಿದುಕೊಳ್ಳುವುದಿಲ್ಲ. ಏಕೆಂದರೆ ಎಂಬತ್ನಾಲ್ಕು ಲಕ್ಷ ಜನ್ಮ ಎಂದು ಅವರು ತಿಳಿದುಕೊಂಡಿರುವ ಕಾರಣ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಕಲ್ಪ ಕಲ್ಪದಲ್ಲೂ ಬಂದು ನಮಗೆ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡುತ್ತಾರೆ. ಐದು ಸಾವಿರ ವರ್ಷದ ಮೊದಲೂ ಕೂಡ ಪರಮಾತ್ಮ ತಂದೆ ನಮ್ಮ ಜೊತೆಗೆ ಮಿಲನವನ್ನು ಮಾಡಿದ್ದರು. ಐದು ಸಾವಿರ ವರ್ಷದ ಮೊದಲು ಕೂಡ ನಾವು ತಂದೆಗೆ ಸಿಕ್ಕಿದ್ದೆವು. ಬೇಹದ್ದಿನ ಆಸ್ತಿಯನ್ನು ತಂದೆಯ ಮೂಲಕ ಪಡೆದುಕೊಳ್ಳುವುದಕ್ಕೋಸ್ಕರ ಐದು ಸಾವಿರ ವರ್ಷದ ಮೊದಲು ನಾವು ತಂದೆಗೆ ಸಿಕ್ಕಿದ್ದೆವು. ಯಥಾ ರಾಜಾರಾಣಿ ತಥಾ ಪ್ರಜಾ, ಎಲ್ಲರೂ ವಿಶ್ವಕ್ಕೆ ಮಾಲೀಕರಾಗುತ್ತಾರೆ. ಪ್ರಜೆಗಳೂ ಕೂಡ ಹೇಳುತ್ತಾರೆ ನಾವು ವಿಶ್ವಕ್ಕೆ ಮಾಲೀಕರಾಗಿದ್ದೇವೆ ಎಂದು. ಯಾವಾಗ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರೋ ಆ ಸಮಯದಲ್ಲಿ ಚಂದ್ರವಂಶಿ ರಾಜ್ಯ ಇರುವುದಿಲ್ಲ. ಈಗ ಮಕ್ಕಳಿಗೆ ನಾಟಕದ ಸಂಪೂರ್ಣ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಿದೆ. ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಯಾರ ಪೂಜೆಯನ್ನು ಮಾಡುತ್ತಾರೋ ಅವರ ಬಗ್ಗೆ ಮನುಷ್ಯರಿಗೆ ಗೊತ್ತಿಲ್ಲ. ಯಾರ ಭಕ್ತಿಯನ್ನು ಮಾಡುತ್ತೇವೋ ಅವರ ಜೀವನದ ಕಥೆಯನ್ನು ಅರ್ಥ ಮಾಡಿಕೊಳ್ಳಬೇಕು ತಾನೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಮೂಲಕ ಎಲ್ಲರ ಜೀವನದ ಕಥೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ.
ಪರಮಾತ್ಮ ತಂದೆಯ ಜೀವನದ ಕಥೆಯ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ, ಮುಕ್ತಿದಾತ ಆಗಿದ್ದಾರೆ, ಮಾರ್ಗದರ್ಶಕ ಆಗಿದ್ದಾರೆ. ನಿಮಗೆ ಪಾಂಡವರು ಎಂದು ಕರೆಯಲಾಗುತ್ತದೆ. ನೀವು ಎಲ್ಲರಿಗೂ ಗೈಡ್ ಆಗುತ್ತೀರಾ, ಅಂದರೆ ಮಾರ್ಗದರ್ಶಕರಾಗುತ್ತೀರಾ. ಅಂದರಿಗೆ ನೀವು ಊರುಗೋಲಾಗುತ್ತೀರಾ. ಎಲ್ಲರಿಗೂ ಮಾರ್ಗದ ಬಗ್ಗೆ ತಿಳಿಸುವುದಕ್ಕೋಸ್ಕರ ನೀವು ಅಂದರಿಗೆ ಊರುಗೋಲಾಗುತ್ತೀರಾ. ಹೇಗೆ ತಂದೆ ಮಾರ್ಗದರ್ಶಕ ಆಗಿದ್ದಾರೋ ಅದೇ ರೀತಿ ಮಕ್ಕಳಾದ ನೀವು ಕೂಡ ಮಾರ್ಗದರ್ಶಕರಾಗಬೇಕು. ಎಲ್ಲರಿಗೂ ಮಾರ್ಗದ ಬಗ್ಗೆ ತಿಳಿಸಬೇಕು. ನೀವು ಆತ್ಮ ಆಗಿದ್ದೀರಾ, ಅವರು ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಭಾರತದಲ್ಲಿ ಬೇಹದ್ದಿನ ರಾಜ್ಯ ಇತ್ತು, ಈಗ ಬೇಹದ್ದಿನ ರಾಜ್ಯ ಇಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವು ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಸುಖದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಅಂದರೆ ನಾವು ಮನುಷ್ಯರಿಂದ ದೇವತೆ ಆಗುತ್ತೇವೆ. ನಾವೇ ದೇವತೆಗಳಾಗಿದ್ದೆವು. ನಂತರ ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದು ನಾವೇ ಶೂದ್ರರಾಗಿದ್ದೇವೆ. ಪರಮಾತ್ಮ ತಂದೆ ಬಂದು ಶೂದ್ರರಿಂದ ನಮ್ಮನ್ನು ಬ್ರಾಹ್ಮಣರನ್ನಾಗಿ ಮಾಡುತ್ತಾರೆ. ಯಜ್ಞದಲ್ಲಿ ಅವಶ್ಯವಾಗಿ ಬ್ರಾಹ್ಮಣರು ಬೇಕು ತಾನೆ. ಇದು ಜ್ಞಾನ ಯಜ್ಞ ಆಗಿದೆ. ಭಾರತದಲ್ಲಿ ಬಹಳಷ್ಟು ಯಜ್ಞವನ್ನು ರಚನೆ ಮಾಡುತ್ತಾರೆ. ಅದರಲ್ಲೂ ಕೂಡ ಆರ್ಯ ಸಮಾಜದವರು ವಿಶೇಷವಾಗಿ ಬಹಳಷ್ಟು ಯಜ್ಞವನ್ನು ಮಾಡುತ್ತಾರೆ. ಈಗ ಇದು ರುದ್ರಜ್ಞಾನ ಯಜ್ಞ ಆಗಿದೆ. ಈ ರುದ್ರಜ್ಞಾನ ಯಜ್ಞದಲ್ಲಿ ಸಂಪೂರ್ಣ ಹಳೆಯ ಜಗತ್ತು ಸ್ವಾಹ ಆಗುತ್ತದೆ. ಈಗ ನೀವು ಬುದ್ಧಿಯ ಮೂಲಕ ಕಾರ್ಯವನ್ನು ಮಾಡಬೇಕು. ಕಲಿಯುಗದಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ಈಗ ಸಂಪೂರ್ಣ ಹಳೆಯ ಜಗತ್ತೇ ಸಮಾಪ್ತಿಯಾಗುತ್ತದೆ. ಯಾವ ವಸ್ತುವು ಕೆಲಸಕ್ಕೆ ಬರುವುದಿಲ್ಲ. ಸತ್ಯಯುಗದಲ್ಲಿ ಎಲ್ಲವೂ ಹೊಸದೇ ಆಗಿರುತ್ತದೆ. ಈ ಕಲಿಯುಗದಲ್ಲಿ ಎಷ್ಟೊಂದು ಕೊಳಕಿದೆ. ಮನುಷ್ಯರು ಹೇಗೆ ಕೊಳಕಾಗಿ ಇದ್ದಾರೆ. ಕಲಿಯುಗದಲ್ಲಿ ಮನುಷ್ಯರು ಎಷ್ಟೊಂದು ಕೊಳಕಾಗಿದ್ದಾರೆ. ಧನವಂತರು ಬಹಳ ದೊಡ್ಡ ಮಹಲ್ನಲ್ಲಿ ನಿವಾಸವನ್ನು ಮಾಡುತ್ತಾರೆ. ಬಡವರು ಪಾಪ ಕೊಳಕಿನಲ್ಲಿ ಗುಡಿಸಿಲಿನಲ್ಲಿ ಇರುತ್ತಾರೆ. ಈಗ ಅವರಿಗೆ ಬೇರೆ ಜಾಗವನ್ನು ಕೊಟ್ಟು ಅವರ ಗುಡಿಸಿಲನ್ನು ನಾಶ ಮಾಡುತ್ತಿದ್ದಾರೆ. ಆದರೆ ಬಡವರು ಅವರಿಗೆ ಕೊಟ್ಟಂತಹ ಬೇರೆ ಜಮೀನನ್ನು ಕೂಡ ಮಾರಿ ಬಿಡುತ್ತಾರೆ. ಬಡವರು ತಮ್ಮ ಜಾಗವನ್ನು ಬಿಟ್ಟು ಹೋಗದೇ ಇದ್ದರೆ ಬಲವಂತವಾಗಿ ಆ ಜಾಗವನ್ನು ಕಿತ್ತುಕೊಂಡು ಅವರನ್ನು ಅಲ್ಲಿಂದ ದೂರಕ್ಕೆ ಕಳಿಸುತ್ತಾರೆ. ಬಡವರು ಬಹಳಷ್ಟು ದುಃಖಿಗಳಾಗಿದ್ದಾರೆ. ಇನ್ನು ಯಾರೆಲ್ಲ ಸುಖಿಗಳಾಗಿದ್ದಾರೋ ಅವರ ಸುಖ ಕೂಡ ಶಾಶ್ವತವಾದ ಸುಖ ಅಲ್ಲ. ಒಂದು ವೇಳೆ ಸುಖ ಇದ್ದಿದ್ದರೆ ಈ ಜಗತ್ತಿನ ಸುಖ ಕಾಗವಿಷ್ಟ ಸಮಾನ ಸುಖ ಆಗಿದೆ ಎಂದು ಏಕೆ ಹೇಳುತ್ತಿದ್ದರು?
ಶಿವ ಭಗವಾನ್ ವಾಚಾಗಿದೆ. ಮಾತೆಯರಾದ ನಮ್ಮ ಮೂಲಕ ಶಿವ ತಂದೆ ಸ್ವರ್ಗದ ಬಾಗಿಲನ್ನು ತೆರೆಸುತ್ತಾರೆ. ಮಾತೆಯರ ತಲೆಯ ಮೇಲೆ ಪರಮಾತ್ಮ ತಂದೆ ಜ್ಞಾನದ ಕಳಶವನ್ನು ಇಟ್ಟಿದ್ದಾರೆ. ಪುನಃ ಮಾತೆಯರು ಎಲ್ಲರಿಗೂ ಜ್ಞಾನಾಮೃತವನ್ನು ಕುಡಿಸುತ್ತಾರೆ. ಆದರೆ ನಿಮ್ಮ ಮಾರ್ಗ ಪ್ರವೃತ್ತಿ ಮಾರ್ಗ ಆಗಿದೆ. ನೀವೀಗ ಸತ್ಯ ಸತ್ಯ ಬ್ರಾಹ್ಮಣರಾಗಿದ್ದೀರಾ. ಅಂದ ಮೇಲೆ ಎಲ್ಲರನ್ನೂ ನೀವು ಜ್ಞಾನ ಚಿತೆಯ ಮೇಲೆ ಕೂರಿಸುತ್ತೀರಾ. ಈಗ ನೀವು ದೈವಿ ಸಂಪ್ರದಾಯದವರಾಗುತ್ತೀರಾ. ಅಸುರಿ ಸಂಪ್ರದಾಯ ಅಂದರೆ ರಾವಣನ ರಾಜ್ಯ ಆಗಿದೆ. ಗಾಂಧೀಜಿ ಕೂಡ ಹೇಳುತ್ತಿದ್ದರು, ರಾಮರಾಜ್ಯ ಸ್ಥಾಪನೆ ಆಗಬೇಕು ಎಂದು. ಹೇ ಪತಿತ ಪಾವನ ಬನ್ನಿ ಎಂದು ಎಲ್ಲರೂ ತಂದೆಯನ್ನು ಕರೆಯುತ್ತಾರೆ. ಆದರೆ ಯಾರೂ ಸ್ವಯಂವನ್ನು ಪತಿತ ಆತ್ಮ ಎಂದು ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆ ಮಕ್ಕಳನ್ನು ಜಾಗೃತರನ್ನಾಗಿ ಮಾಡುತ್ತಾರೆ. ನೀವು ಘೋರ ಅಂಧಕಾರದಿಂದ ಪ್ರಕಾಶದ ಕಡೆ ಬಂದಿದ್ದೀರಾ. ಮನುಷ್ಯರು ತಿಳಿದುಕೊಂಡಿದ್ದಾರೆ, ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡುವುದರಿಂದ ನಾವು ಪಾವನರಾಗುತ್ತೇವೆ ಎಂದು. ಹರಿದ್ವಾರದ ಸಂಪೂರ್ಣ ಕೊಳಕು ಹಾಗೂ ಕಸ ಗಂಗಾ ನದಿಯಲ್ಲಿ ಸೇರಿಕೊಳ್ಳುತ್ತದೆ. ನಂತರ ಆ ಕೊಳಕು ಮತ್ತು ಕಸವನ್ನು ಹೊಲಗದ್ದೆಗಳಿಗೆ ತೆಗೆದುಕೊಂಡು ಹೋಗಿ ಹಾಕುತ್ತಾರೆ. ಸತ್ಯಯುಗದಲ್ಲಿ ಇಂತಹ ಕಾರ್ಯ ನಡೆಯುವುದಿಲ್ಲ. ಸತ್ಯಯುಗದಲ್ಲಿ ಬಹಳಷ್ಟು ಆಹಾರ ಧಾನ್ಯ ಇರುತ್ತದೆ. ಸತ್ಯಯುಗದಲ್ಲಿ ನೀವು ಹಣವನ್ನು ಖರ್ಚು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಬ್ರಹ್ಮ ತಂದೆ ಈ ಎಲ್ಲಾ ಮಾತಿನ ಅನುಭವಿಯಾಗಿದ್ದಾರೆ. ಹಿಂದಿನ ಕಾಲದಲ್ಲಿ ಆಹಾರ ಧಾನ್ಯದ ಬೆಲೆ ಬಹಳಷ್ಟು ಸಸ್ತಾಗಿತ್ತು, ಕಡಿಮೆ ರೇಟಿಗೆ ಆಹಾರ ಧಾನ್ಯ ಸಿಗುತ್ತಿತ್ತು. ಸತ್ಯಯುಗದಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಅಂದ ಮೇಲೆ ಸತ್ಯಯುಗದಲ್ಲಿ ಪ್ರತಿಯೊಂದು ವಸ್ತುವು ಬಹಳ ಕಡಿಮೆ ರೇಟಿಗೆ ಸಿಗುತ್ತದೆ. ಅಂದ ಮೇಲೆ ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವೀಗ ಪತಿತರಿಂದ ಪಾವನರಾಗಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಸಹಜವಾದ ಯುಕ್ತಿಯನ್ನು ತಿಳಿಸುತ್ತಾರೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆತ್ಮದಲ್ಲಿ ಕಲ್ಮಶ ಸೇರಿಕೊಂಡಿರುವ ಕಾರಣ ಆತ್ಮ ಸಂಪೂರ್ಣ ಕಲ್ಮಶವುಳ್ಳಂತಹ ಆತ್ಮ ಆಗಿದೆ. ಅಂದರೆ ಕಲ್ಮಶವುಳ್ಳಂತಹ ಚಿನ್ನ ಆಗಿಬಿಟ್ಟಿದೆ. ಯಾರು ಮೊದಲು ಪಾರಸ ಬುದ್ಧಿಯವರಾಗಿದ್ದರೋ ಈಗ ಅವರೇ ಕಲ್ಲು ಬುದ್ಧಿಯವರಾಗಿದ್ದಾರೆ. ಈಗ ಮಕ್ಕಳಾದ ನೀವು ಪಾರಸನಾಥ ಆದಂತಹ ಪರಮಾತ್ಮ ತಂದೆಯ ಬಳಿ ಪಾರಸನಾಥ ಆಗುವುದಕ್ಕೋಸ್ಕರ ಬಂದಿದ್ದೀರಾ. ಬೇಹದ್ದಿನ ತಂದೆ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅದರಲ್ಲೂ ಕೂಡ ಸತ್ಯುಗ ಚಿನ್ನದ ಜಗತ್ತಾಗಿರುತ್ತದೆ. ಈ ಕಲಿಯುಗ ಕಬ್ಬಿಣದ ಯುಗ ಆಗಿದೆ. ಕಲಿಯುಗದ ಜಗತ್ತು ಕಬ್ಬಿಣದ ಜಗತ್ತಾಗಿದೆ. ಪರಮಾತ್ಮ ತಂದೆ ಕುಳಿತು ಮಕ್ಕಳನ್ನು ಪಾರಸಪುರಿಗೆ ಮಾಲೀಕರನ್ನಾಗಿ ಮಾಡುತ್ತಾರೆ. ನಿಮಗೆ ಗೊತ್ತಿದೆ, ಈ ಕಲಿಯುಗದಲ್ಲಿ ಎಷ್ಟೊಂದು ಮಹಲ್ ಇದೆ, ಎಷ್ಟೊಂದು ಗಾಡಿ ಇದೆ. ಇದ್ಯಾವುದೂ ಕೂಡ ಕೆಲಸಕ್ಕೆ ಬರುವುದಿಲ್ಲ, ಎಲ್ಲವೂ ಸಮಾಪ್ತಿಯಾಗುತ್ತದೆ. ಅಂದ ಮೇಲೆ ಈ ಕಲಿಯುಗದಲ್ಲಿ ಅಂತಹ ಯಾವ ವಸ್ತು ಇದೆ? ಕಲಿಯುಗದಲ್ಲಿ ಅಂತಹ ಯಾವ ವಸ್ತುವೂ ಇಲ್ಲ. ಅಮೆರಿಕಾದವರ ಬಳಿ ಬಹಳಷ್ಟು ಚಿನ್ನ ಇದೆ, ಬಂಗಾರ ಇದೆ.
ಭಾರತದಲ್ಲಿರುವಂತಹ ಮಾತೆಯರ ಬಳಿ ಬಹಳ ಕಡಿಮೆ ಬಂಗಾರ ಇದೆ. ಆ ಕಡಿಮೆ ಬಂಗಾರವನ್ನು ಕೂಡ ಗೌರ್ಮೆಂಟ್ ತೆಗೆದುಕೊಳ್ಳುತ್ತಿರುತ್ತದೆ. ಏಕೆಂದರೆ ಗೌರ್ಮೆಂಟ್ನವರು ಚಿನ್ನವನ್ನು ತೆಗೆದುಕೊಂಡು ಮಾತೆಯರಿಗೆ ಸಾಲವನ್ನು ಕೊಡುತ್ತಾರೆ. ಸತ್ಯುಗದಲ್ಲಿ ನಿಮ್ಮ ಬಳಿ ಅಪಾರ ಬಂಗಾರ ಇರುತ್ತದೆ. ಈ ಸಮಯದಲ್ಲಿ ಕೇವಲ ಕವಡ ಇದೆ, ಸತ್ಯುಗದಲ್ಲಿ ವಜ್ರ ಇರುತ್ತದೆ. ಈ ಕಲಿಯುಗಕ್ಕೆ ಕಬ್ಬಿಣದ ಜಗತ್ತು ಎಂದು ಕರೆಯಲಾಗುತ್ತದೆ. ಭಾರತ ದೇಶ ಅವಿನಾಶಿ ದೇಶ ಆಗಿದೆ. ಎಂದೂ ಕೂಡ ಭಾರತ ದೇಶದ ವಿನಾಶ ಆಗುವುದಿಲ್ಲ. ಭಾರತ ದೇಶ ಸರ್ವಶ್ರೇಷ್ಠ ದೇಶ ಆಗಿದೆ. ಮಾತೆಯರಾದ ನೀವು ಇಡೀ ವಿಶ್ವದ ಉದ್ಧಾರವನ್ನು ಮಾಡುತ್ತೀರಾ. ನಿಮಗೋಸ್ಕರ ಅವಶ್ಯವಾಗಿ ಹೊಸ ಜಗತ್ತು ಬೇಕು. ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು. ಇದೆಲ್ಲ ಎಷ್ಟೊಂದು ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಶರೀರ ನಿರ್ವಹಣೆಗೋಸ್ಕರ ಉದ್ಯೋಗ ವ್ಯವಹಾರವನ್ನೂ ಕೂಡ ಮಾಡಬೇಕು. ಇಲ್ಲಿ ನೀವು ಏನನ್ನೂ ಬಿಡುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಾ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಭಕ್ತಿ ಮಾರ್ಗದಲ್ಲೂ ಕೂಡ ನೀವು ಪ್ರಿಯತಮ ಆದಂತಹ ನನ್ನನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ. ಪರಮಾತ್ಮ ತಂದೆ, ನೀವು ಬಂದು ಕಪ್ಪಾಗಿರುವ ನನ್ನನ್ನು ಸುಂದರ ಆತ್ಮನನ್ನಾಗಿ ಮಾಡಿ ಎಂದು ತಂದೆಯನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ. ಪರಮಾತ್ಮ ತಂದೆಗೆ ಪ್ರಯಾಣಿಕ ಎಂದು ಕರೆಯಲಾಗುತ್ತದೆ. ನೀವೆಲ್ಲರೂ ಕೂಡ ಪ್ರಯಾಣಿಕರೇ ಆಗಿದ್ದೀರಾ. ನಿಮ್ಮ ಮನೆ ಪರಮಧಾಮ ಆಗಿದೆ. ಎಲ್ಲಾ ಆತ್ಮರು ಆ ಮನೆಯಲ್ಲೇ ನಿವಾಸವನ್ನು ಮಾಡುತ್ತಾರೆ. ಈಗ ನೀವು ಎಲ್ಲರನ್ನೂ ಜ್ಞಾನಚಿತೆಯ ಮೇಲೆ ಕೂರಿಸುತ್ತೀರಾ. ಎಲ್ಲರೂ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ವಾಪಸ್ ಮನೆಗೆ ಹೋಗುತ್ತಾರೆ. ನಂತರ ಪುನಃ ನೀವು ಹೊಸದಾಗಿ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತೀರಾ. ಎಷ್ಟು ಜಾಸ್ತಿ ಸಮಯ ನೀವು ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಜಾಸ್ತಿ ನೀವು ಪವಿತ್ರರಾಗುತ್ತೀರಾ ಮತ್ತು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಮಾತೆಯರಿಗೆ ಬಹಳಷ್ಟು ಸಮಯ ಸಿಗುತ್ತದೆ. ಪುರುಷರ ಬುದ್ಧಿ ಉದ್ಯೋಗ ವ್ಯವಹಾರದ ಕಡೆ ಸುತ್ತಾಡುತ್ತಿರುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ಜ್ಞಾನದ ಕಳಶವನ್ನು ಮಾತೆಯರಿಗೆ ನೀಡಿದ್ದಾರೆ. ಇಲ್ಲಿ ಸ್ತ್ರೀಯರಿಗೆ ಪತಿ ನಿಮಗೆ ಗುರು ಆಗಿದ್ದಾರೆ, ಈಶ್ವರ ಆಗಿದ್ದಾರೆ, ಸರ್ವಸ್ವ ಆಗಿದ್ದಾರೆ ಎಂದು ಹೇಳಿಕೊಡುತ್ತಾರೆ. ಪತ್ನಿಯರಾದ ನೀವು ಪತಿಗೆ ದಾಸಿಯಾಗಿದ್ದೀರಾ ಎಂದು ಹೇಳಿಕೊಡುತ್ತಾರೆ. ಈಗ ಪುನಃ ಮಾತೆಯರಾದ ನಿಮ್ಮನ್ನು ಪರಮಾತ್ಮ ತಂದೆ ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ನಾರಿಯರಾದ ನೀವು ಭಾರತದ ಉದ್ಧಾರವನ್ನು ಮಾಡುತ್ತೀರಾ. ಕೆಲವರು ಪರಮಾತ್ಮ ತಂದೆಯನ್ನು ಕೇಳುತ್ತಾರೆ, ಬಾಬಾ ಈ ನಾಟಕ ಚಕ್ರದಿಂದ ನಾವು ಮುಕ್ತ ಆಗಬಹುದೇ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೌದು, ಸ್ವಲ್ಪ ಸಮಯಕ್ಕೋಸ್ಕರ ನಾಟಕ ಚಕ್ರದಿಂದ ಮುಕ್ತ ಆಗಬಹುದು. ಮಕ್ಕಳಾದ ನೀವು ಆಲ್ರೌಂಡ್ ಪಾತ್ರವನ್ನು ಮಾಡುತ್ತೀರಾ, ಅಂದರೆ ಆದಿಯಿಂದ ಅಂತ್ಯದವರೆಗೂ ಪಾತ್ರವನ್ನು ಮಾಡುತ್ತೀರಾ.
ಇನ್ನು ಉಳಿದ ಎಲ್ಲಾ ಆತ್ಮರು ಮುಕ್ತಿಧಾಮದಲ್ಲೇ ಇರುತ್ತಾರೆ. ಅವರ ಪಾತ್ರ ಸ್ವಲ್ಪ ಸಮಯದವರೆಗೂ ಮಾತ್ರ ನಡೆಯುತ್ತದೆ. ಅವರಿಗೆ ಸಣ್ಣ ಪಾತ್ರ ಸಿಕ್ಕಿದೆ. ಅವರು ಸ್ವರ್ಗಕ್ಕೆ ಹೋಗುವುದಿಲ್ಲ. ಸೃಷ್ಟಿ ನಾಟಕ ಚಕ್ರದಿಂದ ಮುಕ್ತ ಆಗುವುದಕ್ಕೆ ಮೋಕ್ಷ ಎಂದು ಕರೆಯುತ್ತಾರೆ. ಯಾರು ಹೆಚ್ಚು ಸಮಯ ಪರಮಧಾಮದಲ್ಲಿ ಇರುತ್ತಾರೋ ಅವರು ಅಂತ್ಯದಲ್ಲಿ ಈ ಸೃಷ್ಟಿಗೆ ಬರುತ್ತಾರೆ ಮತ್ತು ಇಲ್ಲಿಂದ ವಾಪಸ್ ಹೋಗುತ್ತಾರೆ. ಅವರು ಜ್ಞಾನ ಮುಂತಾದದ್ದನ್ನು ಕೇಳಲು ಸಾಧ್ಯ ಇಲ್ಲ. ಯಾರು ಆದಿಯಿಂದ ಅಂತ್ಯದವರೆಗೂ ಪಾತ್ರವನ್ನು ಅಭಿನಯ ಮಾಡುತ್ತಾರೋ ಅವರೇ ಈ ಜ್ಞಾನವನ್ನು ಕೇಳುತ್ತಾರೆ. ಕೆಲವರು ಹೇಳುತ್ತಾರೆ, ನಮಗೂ ಕೂಡ ಮುಕ್ತಿಧಾಮದಲ್ಲಿ ಇರುವುದೇ ಇಷ್ಟ, ಮೋಕ್ಷವನ್ನು ಪಡೆದುಕೊಳ್ಳುವುದೇ ಇಷ್ಟ ಎಂದು, ನಾವು ಅಲ್ಲೇ ಕುಳಿತಿರಬೇಕು ಎಂದು ಕೆಲವರು ಹೇಳುತ್ತಾರೆ. ಆದರೆ ಸದಾ ಮುಕ್ತಿಧಾಮದಲ್ಲಿ ಇರಲು ಸಾಧ್ಯ ಇಲ್ಲ. ಅಂತ್ಯದಲ್ಲಿ ಬಂದು ಅವಶ್ಯವಾಗಿ ಪಾತ್ರವನ್ನು ಅಭಿನಯ ಮಾಡುವುದು ನಾಟಕದಲ್ಲಿ ಫಿಕ್ಸ್ ಆಗಿದೆ. ಇನ್ನು ಸಂಪೂರ್ಣ ನಾಟಕದ ಸಮಯದಲ್ಲಿ ಅವರು ಶಾಂತಿಧಾಮದಲ್ಲೇ ಇರುತ್ತಾರೆ. ಇದು ಬೇಹದ್ದಿನ ನಾಟಕ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸತ್ಯ ಸತ್ಯ ಬ್ರಾಹ್ಮಣರಾಗಿ ಎಲ್ಲರಿಗೂ ಜ್ಞಾನಾಮೃತವನ್ನು ಕುಡಿಸಬೇಕು. ಎಲ್ಲರನ್ನೂ ಜ್ಞಾನಚಿತೆಯ ಮೇಲೆ ಕೂರಿಸಬೇಕು. ಸೆಕೆಂಡ್ ಪಾಯಿಂಟ್, ಶರೀರ ನಿರ್ವಹಣೆಗೋಸ್ಕರ ಉದ್ಯೋಗ ವ್ಯವಹಾರ ಮುಂತಾದದ್ದನ್ನು ಮಾಡುತ್ತಾ ಪತಿತರಿಂದ ಪಾವನರಾಗುವುದಕ್ಕೋಸ್ಕರ ತಂದೆಯ ನೆನಪಿನಲ್ಲಿ ಇರಬೇಕು ಮತ್ತು ಎಲ್ಲರಿಗೂ ತಂದೆಯ ನೆನಪನ್ನು ಮಾಡಿಸಬೇಕು. ಇಂದಿನ ವರದಾನ ಆಗಿದೆ. ವಿಶೇಷತೆಗಳ ದಾನದ ಮೂಲಕ ಮಹಾನ್ ಆತ್ಮರಾಗುವಂತಹ ಮಹಾದಾನಿಗಳಾಗಿ ಎಲ್ಲರೂ ಜ್ಞಾನದಾನವನ್ನು ನೀಡುತ್ತಾರೆ. ಆದರೆ ವಿಶೇಷ ಆತ್ಮರು ತಮ್ಮ ವಿಶೇಷತೆಯ ದಾನವನ್ನು ನೀಡಬೇಕು. ಯಾರೇ ನಿಮ್ಮ ಸಮ್ಮುಖಕ್ಕೆ ಬಂದರೂ ಕೂಡ ಅವರಿಗೆ ನಿಮ್ಮ ಮೂಲಕ ತಂದೆಯ ಸ್ನೇಹದ ಅನುಭವ ಆಗಬೇಕು. ನಿಮ್ಮ ಚೆಹರೆಯ ಮೂಲಕ ಪರಮಾತ್ಮ ತಂದೆಯ ಚಿತ್ರ ಕಾಣಿಸಬೇಕು. ನಿಮ್ಮ ನಡತೆಯ ಮೂಲಕ ತಂದೆಯ ಚರಿತ್ರೆ ಕಾಣಿಸಬೇಕು. ನಿಮ್ಮ ವಿಶೇಷತೆಯನ್ನು ನೋಡಿ ಅವರಿಗೆ ವಿಶೇಷ ಆತ್ಮ ಆಗುವಂತಹ ಪ್ರೇರಣೆ ಪ್ರಾಪ್ತಿಯಾಗಬೇಕು. ಇಂತಹ ಮಹಾದಾನಿಗಳಾಗಿ ಆಗ ಆದಿಯಿಂದ ಅಂತ್ಯದವರೆಗೂ ಮಹಾನ್ ಆತ್ಮರಾಗಿ ಇರುತ್ತೀರಾ ಮತ್ತು ಪೂಜ್ಯರಾಗಿರುವಾಗಲೂ ಮಹಾನ್ ಆತ್ಮರಾಗಿರುತ್ತೀರಾ, ಪೂಜಾರಿಗಳಾಗಿರುವಾಗಲೂ ಮಹಾನ್ ಆತ್ಮರಾಗಿರುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಸದಾ ಆತ್ಮ ಅಭಿಮಾನಿಯಾಗಿರುವಂತವರೇ ಬಹಳ ದೊಡ್ಡ ಜ್ಞಾನಿಗಳಾಗಿದ್ದಾರೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಹಜ ಯೋಗಿ ಆಗಬೇಕು ಎಂದು ಬಯಸಿದರೆ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿ. ಯಾರು ಸದಾ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ತಲ್ಲೀನರಾಗಿ ನನ್ನತನದ ತ್ಯಾಗ ವೃತ್ತಿಯಲ್ಲಿ ಸ್ಥಿತ ಆಗಿರುತ್ತಾರೋ ಅವರ ಮೂಲಕ ಎಲ್ಲರಿಗೂ ಪರಮಾತ್ಮ ತಂದೆ ಕಾಣಿಸುತ್ತಾರೆ. ಮಕ್ಕಳಾದ ನೀವು ಜ್ಞಾನದ ಆಧಾರದಿಂದ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸಮಾವೇಶ ಆಗುತ್ತೀರಾ. ಈ ಸಮಾವೇಶ ಆಗುವುದೇ ಲವಲೀನ ಸ್ಥಿತಿಯಾಗಿದೆ. ತಂದೆಯ ಪ್ರೀತಿಯಲ್ಲಿ ತಲ್ಲೀನ ಆಗುವ ಸ್ಥಿತಿಯಾಗಿದೆ. ಯಾವಾಗ ತಂದೆಯ ಪ್ರೀತಿಯಲ್ಲಿ ತಲ್ಲೀನ ಆಗುತ್ತೀರೋ, ಅಂದರೆ ತಂದೆಯ ಪ್ರೀತಿಯ ಆಸಕ್ತಿಯಲ್ಲಿ ಮಗ್ನರಾಗುತ್ತೀರೋ, ಆಗ ನೀವು ತಂದೆಯ ಸಮಾನ ಆಗಿಬಿಡುತ್ತೀರಾ. ಒಳ್ಳೆಯದು. Omshanti.